ಸರಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಹೆಬ್ರಿ ಇಲ್ಲಿ ನವೀಕೃತ ತಂತ್ರಜ್ಞಾನ ಆಧಾರಿತ ತರಗತಿ ಕೊಠಡಿ ಉದ್ಘಾಟನೆ ನಡೆಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷ ರಾಧಾ ವಿಜಯೇಂದ್ರ ಶೆಟ್ಟಿ ವಹಿಸಿದ್ದರು. ನವೀಕೃತ ತಂತ್ರಜ್ಞಾನ ಆಧಾರಿತ ತರಗತಿ ಕೊಠಡಿಯ ಉದ್ಘಾಟನೆಯನ್ನು ಕೊಠಡಿಯ ದಾನಿಗಳಾದ ಎಚ್ಪಿಎಸ್ ಗ್ರೂಪ್ ಆಸ್ಟ್ರೇಲಿಯಾ ಇದರ ಸಿಎ ಆಗಿರುವ ಶ್ರೀ ಹರೀಶ್ ಪೂಜಾರಿಯವರ ಮಾತೃಶ್ರೀಯವರಾದ ಹೆಬ್ರಿ ಬಲ್ಲೆಮನೆ ಶ್ರೀಮತಿ ಕಮಲಾ ಪೂಜಾರ್ತಿ ಅವರು ಮಾಡಿದ್ರು. ಮುಖ್ಯ ಅತಿಥಿಗಳಾಗಿ ಮಧುಸೂದನ ಪೂಜಾರಿ, ಸುಗುಣ ಪೂಜಾರಿ, ಶಾಲೆಯ ಮಹಾದಾನಿ ರಾಜೇಶ್ ನಾಯಕ್ ಹೆಬ್ರಿ ಉಪಸ್ಥಿತರಿದ್ದರು.
ಬಳಿಕ ಬೆಂಗಳೂರಿನಂತಹ ನಗರದಲ್ಲಿ ಶಿಕ್ಷಣವನ್ನು ಪಡೆದು ಸಿಎ ಪಾಸ್ ಮಾಡಿ ಆ ಬಳಿಕ ಆಸ್ಟ್ರೇಲಿಯಾಕ್ಕೆ ತೆರಳಿ ಅಲ್ಲಿ ಬಹು ಜನಪ್ರಿಯರಾದಂತಹ ಒಬ್ಬ ಸಿಎ ನಮ್ಮ ಸಂಸ್ಥೆಯ ಹಳೆ ವಿದ್ಯಾರ್ಥಿ ಅನ್ನೋದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ. ವಾರ್ಷಿಕೋತ್ಸವವನ್ನು ಆಡುವಂತಹ ಸಂದರ್ಭದಲ್ಲಿ ಬಹುಮಾನಗಳ ಪ್ರಾಯೋಜಕತ್ವ ಆಗಬೇಕು ಸರ್ ಅಂತ ಹೇಳಿದಾಗ
ಸಂಪತ್ತು ಬರುವುದು, ಅಧಿಕಾರ ಬರುವುದು ಸೇವೆ ಬೆಳೆಯಲಿಕ್ಕೆ, ಸಂಬಂಧ ಬರುವುದು ವಿಶ್ವಾಸ ಬೆಳೆಸಲಿಕ್ಕೆ ಅಂತ ವಿಭಾಗದ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ.
ನನ್ನ ಎಲ್ಲ ಕೆಲಸ ಕಾರ್ಯಗಳಿಗೆ ಬೆಂಬಲವಾಗಿ ನಿಂತದ್ದು ನನ್ನ ಹಾಗೆ.
ಕಾಲೇಜಿನ ಪ್ರಾಂಶುಪಾಲರೇ, ಉಪ ಪ್ರಾಂಶುಪಾಲರೇ, ಅಧ್ಯಾಪಕರು ವೃಂದವರೇ, ವಿದ್ಯಾರ್ಥಿ ಮಿತ್ರರೇ, ಆಕ್ಚುಲಿ ನಿನ್ನೆ ಒಂದು ವಿಶೇಷ ದಿನ. ನಿನ್ನೆ ಉದ್ಘಾಟನೆ ಆಗಬೇಕಿತ್ತಂತ ನಮ್ಮ ಮನಸ್ಸಲ್ಲಿ ಇತ್ತು. ಆದರೆ ವಿಶೇಷ ದಿನ ಅಂತ ಹೇಳಿದ್ರೆ ನಿನ್ನೆ ಹರೀಶ್ ಪೂಜಾರಿ ಹುಟ್ಟಿದ ದಿನ, ಹಾಗೆ ನಮ್ಮ ತಂದೆಯವರು ಕೂಡ ಹುಟ್ಟಿದ ದಿನ ಜನವರಿ.
ಆದರೆ ಸಡನ್ ಆಗಿ ನನ್ನನ್ನು ಇಲ್ಲಿ ಕರೆದಿದ್ದಾರೆ. ಈಗ ಹೇಳ್ಬೇಕಾಗಿರೋದು ಇಷ್ಟೇ, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ಬೇಕಾಗಿದೆ. ಯಾಕಂದ್ರೆ ಎಲ್ಲ ಪ್ರತಿಯೊಂದು.